ಈಗ ನಾನು ನಿಂತಿರುವಂಥದ್ದು ಕಲ್ಕತ್ತಾದ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ನೇಹಿತರೆ. ಇಲ್ಲಿ ನಿಂತು ಈ ದೇಶ ಕಂಡಂತಹ ಅಪ್ರತಿಮ ನಾಯಕರು, ಈ ದೇಶದ ದೇಶವನ್ನು ಸುಧಾರಣೆಯ ಕಡೆ ಹೊರಳಿಸಿದಂತಹ, ದೇಶವನ್ನು ಅಭಿವೃದ್ಧಿಯ ಕಡೆ ಮುಖ ಮಾಡಿಸಿದಂತಹ ಧೀಮಂತ ನಾಯಕ, ಈ ದೇಶ ಕಂಡ ಅಪ್ರತಿಮ ಆರ್ಥಿಕ ತಜ್ಞರು, ಅರ್ಥಶಾಸ್ತ್ರ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆತ್ಮಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಶ್ರದ್ಧಾಂಜಲಿ ಕೋರ್ತಾ ಇದ್ದೇನೆ, ಶಾಂತಿ ಕೋರ್ತಾ ಇದ್ದೇನೆ. ಯಾಕೆ ಗೊತ್ತಾ, ಅವರು ತೀರ್ಕೊಂಡ್ರು ಅಂತ ಅನ್ನೋ ಸುದ್ದಿ ಬಂದಿದೆ ನನಗೆ. ನಿಮಗೆಲ್ಲರಿಗೂ ಗೊತ್ತಾಗಿರ್ಬೇಕು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಲ್ಲ. ತೊಂಬತ್ತೆರಡು ವರ್ಷದ ಹಿರಿಯ ಜೀವ ಅವರು, ಭಾರತ ಕಂಡಂಥ ಅಪ್ರತಿಮ ನಾಯಕ, ಅವರು ತೀರ್ಕೊಂಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂದು ನಾವು ಈ ದಿನಾಂಕವನ್ನು ನಾವು ಮರೀಲೇಬಾರದು ಸ್ನೇಹಿತರೆ. ಯಾಕೆ ಗೊತ್ತಾ, ಈ ಜಾಗ, ಈ ಏರ್ಪೋರ್ಟಲ್ಲಿ ನಿಂತು ನಾನು ಮಾತಾಡ್ತಿರೋದಕ್ಕೆ ನನ್ಗೆ ಅನಿಸ್ತಾ ಇದೆ ಅದಕ್ಕೊಂದು ಏನೋ ಅರ್ಥ ಇದೆ ಅಂತ. ಯಾಕೆ ಅಂತಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಅವರು ಭಾರತದ ಪ್ರಧಾನಮಂತ್ರಿಗಳು. ಇದೇ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮ ಹಣ ಹಣಕಾಸು ಸಚಿವರು, ಫೈನಾನ್ಸ್ ಮಿನಿಸ್ಟರ್ ಅವರು, ನಮ್ಮ ಆರ್ಥಿಕ ಸಚಿವರಾಗಿದ್ದಂಥವರು. ಅವರಿಬ್ಬರ ಜೋಡಿ, ನಮ್ಮ ಪಿ ವಿ ನರಸಿಂಹರಾವ್ ಮತ್ತು ನಮ್ಮ ಮನಮೋಹನ್ ಸಿಂಗ್ ಅವರ ಜೋಡಿ ಏನಾದರೂ ಆಗ ತೊಂಬತ್ತೊಂದರಲ್ಲಿ ನಮ್ಮ ಜಾಗತೀಕರಣ ಉದಾರೀಕರಣ ನೀತಿಗಳು, ಅಂದರೆ ಲಿಬರಲೈಸೇಷನ್ ಆ್ಯಂಡ್ ಗ್ಲೋಬಲೈಸೇಷನ್ ನೀತಿಗಳನ್ನ ಜಾರಿಗೊಳಿಸದೇ ಹೋಗಿದರೆ, ಈ ದೇಶದವನ್ನು ಆರ್ಥಿಕತೆಯಿಂದ ಮುಕ್ತ ಮುಕ್ತರನ್ನಾಗಿ ಮಾಡಿ ಒಂದು ಮುಕ್ತ ಆರ್ಥಿಕತೆಯನ್ನು ಈ ದೇಶಕ್ಕೆ ತರದೇ ಹೋಗಿದರೆ ಬಹುಶಃ ನಮ್ಗೆ ಅನಿಸ್ತಾ ಇದೆ ಈ ಏರ್ಪೋರ್ಟ್ಗಳು ಇರ್ತಾ ಇರಲಿಲ್ಲ, ಈ ಇಷ್ಟಿಷ್ಟು ದೊಡ್ಡ ದೊಡ್ಡ ಇವತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿಗಳು, ಇಷ್ಟು ಜನ ಇಡೀ ಭಾರತಕ್ಕೆ ಬಂದು ಹೋಗ್ತಾರೆ, ಮುಖ್ಯವಾಗಿ ಬೆಂಗಳೂರಿಗೆ ಬಂದು ಹೋಗ್ತಾರೆ, ಅಥವಾ ಮುಂಬೈಗೆ ಬಂದು ಹೋಗ್ತಾರೆ, ದೆಹಲಿಗೆ ಬಂದು ಹೋಗ್ತಾರೆ, ನಾನು ನಿಂತಿರೋ ಈ ಜಾಗ ಈ ಕೋಲ್ಕತ್ತಾಗೂ ಬಂದು ಹೋಗ್ತಾರೆ. ಯಾಕೆ ಅಂತಂದರೆ because of globalisation and liberalisation. ನಾವು ಇದನ್ನು ಮರೀಲೇಬಾರ್ದು. ಇವತ್ತು ಕಾಲೇಜುಗಳಲ್ಲಿ ದೊಡ್ಡ ದೊಡ್ಡದನ್ನು ಓದ್ತಿರೋ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋಂಥ ಪ್ರತಿಯೊಬ್ಬ ಉದ್ಯೋಗಿ, ನನಗನ್ನಿಸ್ತಾ ಇರೋದು ಹೇಗೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋ, ವಿಶ್ವೇಶ್ವರನವರ ಫೋಟೋ ನಮ್ಮ ಮನೇಲಿ ಹಾಕೋತಾರಲ್ಲ, ಹಾಗೆ ನಾವೆಲ್ಲರೂ ಮನಮೋಹನ್ ಸಿಂಗ್ ಅವರ ಫೋಟೋವನ್ನು ಕೂಡ ನಾವೆಲ್ಲರೂ ಗ್ಲೋಬಲ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು, ಎಮ್ ಎನ್ ಸಿಗಳಲ್ಲಿ ಕೆಲಸ ಮಾಡ್ತಿರೋಂಥವ್ರು, ದೊಡ್ಡ ದೊಡ್ಡ ಎಮ್ ಬಿ ಎಸ್ ಹತ್ರ ಸ್ಕಾಲರ್ಸ್ ಆಗಿ ಓದ್ತಿರೋಂಥವ್ರು ಎಲ್ಲರೂ ಹಾಕೋಬೇಕು. ಯಾಕೆ ಗೊತ್ತಾ, ನೈಂಟಿ ಒನ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ದೇಶ ತುಂಬ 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 ಬಡತನಕ್ಕೆ ಹೋಗಿತ್ತು. ಆಗ ಹಿಂದೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದರು. ತುಂಬ ಏನೇನೋ ಸಮಸ್ಯೆಗಳಾಗಿ ಈ ದೇಶದ ಆರ್ಥಿಕತೆ ಜರ್ಜರಿತವಾಗಿ ಹೋಗಿತ್ತು. ಆಗ ಬಂದಂತಹ, ಅಷ್ಟೊತ್ತಿಗೆ ರಾಜೀವ್ ಗಾಂಧಿಯವರ ಹತ್ಯೆ ಕೂಡ ಆಗೋಯಿತು. ಆಗ ಬಂದಂಥ ಪಿ ವಿ ನರಸಿಂಹರಾವ್ ಅವರಿಗೆ ದೊಡ್ಡ ಚಿಂತೆ ಆಗಿತ್ತು. ಪಿ ವಿ ನರಸಿಂಹರಾವ್ ಅವರು ಹದಿನಾಲ್ಕು ಭಾಷೆ ಬರ್ತಾ ಇದ್ದಂಥ ದೊಡ್ಡ ಸ್ಕಾಲರ್ ಅವರು, ಹದಿನಾಲ್ಕು ಭಾಷೆ ಬರ್ತಿತ್ತು ಅವ್ರಿಗೆ. ಅವ್ರು ಯೋಚನೆ ಮಾಡಿದ್ರು, ಈ ದೇಶವನ್ನು ಸರಿಯಾದ ಒಂದು ಆರ್ಥಿಕ ಸ್ಥಿತಿಗೆ ತರಬೇಕು ಅಂತಂದರೆ ನಾನು ಇನ್ನೊಬ್ಬ ರಾಜಕಾರಣಿನೇ ಆರ್ಥಿಕ ಸಚಿವ ಅಥವಾ ಫೈನಾನ್ಸ್ ಮಿನಿಸ್ಟರ್ ಮಾಡಿದ್ರೆ ಆಗಲ್ಲ ಅಂತ ಹೇಳಿ ಪೊಲಿಟಿಕಲ್ ಅಲ್ಲದೇ ಇರುವಂಥ ಒಬ್ಬ ಮನುಷ್ಯ ಬೇಕು ಅಂತ ಅಂದ್ಕೊಂಡ್ರು. They wanted a non political person. ಆವಾಗ ಅವರಿಗೆ ನೆನಪಾಗಿದ್ದೆ ನಮ್ಮ ಮನಮೋಹನ್ ಸಿಂಗ್. ಯಾಕೆ ಗೊತ್ತಾ, ಮನಮೋಹನ್ ಸಿಂಗ್ ಅವರು ಅಷ್ಟೊತ್ತಿಗಾಗಲೇ ನಮ್ಮ ರಿಸರ್ವ್ ಬ್ಯಾಂಕ್ನ ಗವರ್ನರ್ ಆಗಿದ್ದರು, ತುಂಬ ದೊಡ್ಡ ದೊಡ್ಡ ಫೈನಾ ಪ್ಲಾನಿಂಗ್ ಕಮಿಷನ್, ಯೋಜನಾ ಆಯೋಗದ ಮುಖ್ಯಸ್ಥರಲ್ಲಾಗಿದ್ದರು. ಇವರೇ ಸರಿ, ಯಾಕಂದರೆ ಆಕ್ಸ್ಫರ್ಡ್ನಲ್ಲಿ ಆ ಕಾಲಕ್ಕೆ ಅವರು ಎಕನಾಮಿ ಓದಿದಂಥವ್ರು, ಅರ್ಥಶಾಸ್ತ್ರವನ್ನು ಆಕ್ಸ್ಫರ್ಡ್ ಯೂನಿವರ್ಸಿಟಿಲಿ ಓದಿ ಬಂದಂಥವ್ರು ಅವರು. ಅವರೇ ಸರಿ ಅಂತ ಹೇಳಿ ತೀರ್ಮಾನ ಮಾಡಿ ಅವರನ್ನು ತಗೋತಾರೆ ಫೈನಾನ್ಸ್ ಮಿನಿಸ್ಟ್ರಾಗಿ.
ಎಂಥ ರೋಚಕವಾದ ತಿರುವು. ಇದುವರೆಗೂ ಅಂಥದ್ದು ಏನಾದ್ರು ಆಗಿದೆಯಾ ಈ ದೇಶದಲ್ಲಿ? ಖಂಡಿತ ಆಗಿಲ್ಲ. ಒಬ್ಬ ನಾನ್ ಪೊಲಿಟಿಕಲ್ ಪರ್ಸನ್, ಒಬ್ಬ ಪೊಲಿಟಿಷಿಯನ್ ಅಲ್ಲದೆ ಇರೋರು ಈ ದೇಶದಲ್ಲಿ ಏನಾದ್ರು ದೊಡ್ಡ ಹುದ್ದೆಗೆ ಹೋಗಿರೋ ಉದಾಹರಣೆ ತುಂಬ ಕಡಿಮೆ. ಅಂಥ ಒಬ್ಬ ವ್ಯಕ್ತಿ ತೊಂಬತ್ತೊಂದರಲ್ಲಿ ಫೈನಾನ್ಸ್ ಮಿನಿಸ್ಟರಾಗಿ ಬರ್ತಾರೆ, ಇಡೀ ದೇಶದ ಆರ್ಥಿಕತೆಯನ್ನು ಬದಲಿಸ್ತಾರೆ. ಇವತ್ತು ನೋಡಿ ನಾವು ಅದ್ರ ಫಲನ ಉಣ್ತಾ ಇದ್ದೀವಿ. ಇವತ್ತು ಯೂಟ್ಯೂಬ್ ಇದೆ, ಗೂಗಲ್ ಇದೆ, ಇಂಡಿಯಾದಲ್ಲಿ ಫೇಸ್ಬುಕ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಕಂಪ್ನಿಗಳಿದ್ದಾವೆ. ಡೆಲ್ ಅಂತೀವಿ, ಅಥವಾ ಕೆ ಪಿ ಎಮ್ ಜಿ ಅಂತೀವಿ, ಪಿ ಏನೋ ಪ್ರೈಸ್ ವಾಟರ್ಸ್ ಕೂಪರ್ಸ್ ಅಂತೀವಿ, ಇನ್ಫೋಸಿಸ್ ಅಂತೀವಿ, ವಿಪ್ರೋ ಅಂತೀವಿ. You name it, you name it, it is the directly and indirectly connected to ninety one reforms, ತೊಂಬತ್ತೊಂದರ ಆರ್ಥಿಕ ಸುಧಾರಣೆಗಳಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಈ ದೇಶ ಕಂಡಂಥ ಅಪ್ರತಿಮ ನಾಯಕ ನನಗೆ ಗೊತ್ತು, ನಿಮ್ಮಲ್ಲಿ ಕೆಲವರು ಕಮೆಂಟ್ ಹಾಕ್ತೀರಿ, ಹಾಕೇ ಹಾಕ್ತೀರಿ, ನೀನು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಇದೀಯ, ಆ ಪರವಾಗಿ, ಅದನ್ನು ಬಿಡ್ರಿ ಫಸ್ಟು. ಕಾಂಗ್ರೆಸ್ ಪರ, ಬಿ ಜೆ ಪಿ ಪರ, ಆಮ್ ಆದ್ಮಿ ಪರ ಬಿಡಿ. ಯಾವ ಮನುಷ್ಯ ಏನು ಕೆಲಸ ಮಾಡಿದ್ರೆ ಅದನ್ನು ಯೋಚನೆ ಮಾಡೋಣ ನಾವು. ಅಂತ ಒಬ್ಬ ದೊಡ್ಡ ಮನುಷ್ಯ ತೀರ್ಕೊಂಡಿದ್ದಾರೆ. ಅವ್ರ ಆತ್ಮಕ್ಕೆ ನಾವು ಶ್ರದ್ಧಾಂಜಲಿ, ಶಾಂತಿ ಕೋರೋಣಂತೆ. ತೊಂಬತ್ತೆರಡು ವರ್ಷ ಬದುಕಿದ್ರು ನೋಡಿ ಅವರು. ಆ್ಯಂಡ್ ಇನ್ನೊಂದು ಭಾಳ ಸರ್ಪ್ರೈಸಿಂಗ್ ವಿಚಾರ ಏನು ಅಂತಂದರೆ, ಅವರು ನಮ್ಮ ಎಸ್ ಎಂ ಕೃಷ್ಣ ಅವ್ರು ಹುಟ್ಟಿದ ವರ್ಷನೇ ಅವರು ಹುಟ್ಟಿರೋದು. ಸಾವಿರದ ಒಂಬೈನೂರ ಮೂವತ್ತೆರಡು ನಮ್ಮ ಎಸ್ ಎಂ ಕೃಷ್ಣ ಅವ್ರು ಹುಟ್ಟಿರೋದು. ಮೇ ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಎಸ್ ಎಂ ಕೃಷ್ಣ ಅವ್ರು ಹುಟ್ಟಿರೋದು. ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರು ನಮ್ಮ ಮನಮೋಹನ್ ಸಿಂಗ್ ಹುಟ್ಟಿರೋದು. ನೋಡಿ ಎಂಥ ಒಂದು ಕೋ ಇನ್ಸಿಡೆನ್ಸ್ ಅಲ್ವಾ ಅದು. ಇಬ್ಬರು ಎಂಥ ಬುದ್ಧಿವಂತರು, ಎಂಥ ಜೀನಿಯಸ್. ಎಸ್ ಎಂ ಕೃಷ್ಣ ಅವರು ವಿದೇಶದಲ್ಲಿ ಓದ್ ಬಂದವ್ರಂಥವ್ರು, ನಮ್ಮ ಮನಮೋಹನ್ ಸಿಂಗ್ ಅವರು ಕೂಡ ವಿದೇಶದಲ್ಲಿ ಓದ್ ಬಂತವ್ರು ಬಂದಂಥವ್ರು. ಇದೇ ವರ್ಷ, ಒಂದೇ ವರ್ಷ ಇಬ್ಬರನ್ನು ಕಳ್ಕೊಂಡಿದ್ದೀವಿ ನಾವು, ಇಬ್ಬರು ಧೀಮಂತರನ್ನ. ಆದರೆ ಅವರು ಬಿಟ್ಟು ಹೋದಂತಹ ದಾರಿ ನಮಗೆ ದಾರಿ ದೀಪ ಖಂಡಿತವಾಗಿ ಹೌದು. ಎಸ್ ಎಂ ಕೃಷ್ಣ ಅವ್ರ ಜೊತೆಗೆ ನಾನು ಬರೀ ಎರಡು ದಿವಸದಿಂದ ಸಂದರ್ಶನ ಎಡಿಟ್ ಮಾಡೋರು ನಾನು ನೋಡ್ತಿದ್ದೆ. ತೊಂಬತ್ತೊಂದರಲ್ಲಿ ಅದು ನಡೆದಂತಹ ಆ ಆರ್ಥಿಕ ಸುಧಾರಣೆಗಳ ಬಗ್ಗೆ ಮಾತಾಡಿ ಸರ್ ಅಂತ ಹೇಳ್ತಾರೆ. ಅವ್ರು ತುಂಬ ದೊಡ್ಡ ಸುಧಾರಣೆ. ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಮನಮೋಹನ್ ಸಿಂಗ್ ಅವರು ಆ ಆರ್ಥಿಕ ಸುಧಾರಣೆಗಳನ್ನ ತರದೇ ಹೋಗಿದ್ರೆ ನಾನು ನಾನು ಇಲ್ಲಿ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ನಾನು ಮುಖ್ಯಮಂತ್ರಿ ಆದಾಗ ಇಲ್ಲಿ I T B ಟಿನ ಬೆಂಗಳೂರಿಗೆ ತರೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ನಮ್ಮ ಆರ್ಥಿಕ ನೀತಿಗಳು ತುಂಬ ಗಟ್ಟಿ ಇದ್ವು. ಒಂದು ರೀತಿ very they were very conservative, India was very conservative ಆರ್ಥಿಕತೆಯಲ್ಲಿ. ಅದನ್ನು ಸುಧಾರಣೆ ಮಾಡಿ ಪ್ರೈವೇಟ್ ಜನ ಒಳಗಡೆ ಬರೋಂಗೆ ಬೇರೆ ಬೇರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಬರೋ ರೀತಿಯ ಸುಧಾರಣೆಗಳನ್ನ ಮಾಡಿದವರು ಮನಮೋಹನ್ ಸಿಂಗ್ ಮತ್ತು ಪಿ ವಿ ನರಸಿಂಹರಾವ್ ಜೋಡಿ. ಅವರನ್ನು ನಾವು ನೆನೆಸ್ಕೊಳ್ಳೋಣ ಖಂಡಿತವಾಗಿ ಅಂತ ಹೇಳ್ತಾ, ತೊಂಬತ್ತೆರಡು ವರ್ಷ ಬದುಕಿರೋದೇ ಭಾಳ ದೊಡ್ಡ ಸಾಧನೆ. ಅದರಲ್ಲೂ ಬದುಕಿದ್ದು ಕೂಡ ತುಂಬ ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ಅವರ ಈ ಕೆಲಸ ನಮಗೆ ದಾರಿದೀಪ. ಹೋಗಿ ಬನ್ನಿ ಸರ್, ನಿಮ್ಮ ದಾರಿಯಲ್ಲಿ ನಾವು ನಡೆಯೋ ಪ್ರಯತ್ನ ಮಾಡ್ತೇವೆ. ಧನ್ಯವಾದ, ನಮಸ್ಕಾರ.